ಒಮ್ಮೆ ಒಂದು ಲಾಲಪ್ಪ ಎಂಬ ರೈತನಿದ್ದೆ. ಅವನು ಹಸಿವು ಬಂದಾಗ ಯಾವುದನ್ನಾದರೂ ತಿನ್ನೋ ಹುಚ್ಚು ಹಿಡಿಯುತ್ತಿತ್ತು. ಒಂದು ದಿನ ಅವನು ಕೆರೆಯ ಹತ್ತಿರ ಹೋಗಿದ್ದಾಗ ಒಂದು ಲಾಲು ಹಂಸ ಸುಮ್ಮನೆ ಕುಳಿತುಕೊಂಡು ಗಾಳಿಯಲ್ಲಿ ಗರಿಗಳು ಎಣಿಸುತ್ತಿತ್ತು. ಲಾಲಪ್ಪ ಕೂಗಿ ಕೇಳ್ತಾನೆ, "ಓಯ್ ಲಾಲು, ನಿನ್ನಿಂದ ಸುವಾಸನೆಯ ಗೂಡಲ್ ಪ್ಯಾನ್ಕೇಕ್ ಸಿಗುತ್ತದಂತೆ ಅಂದ್ರು, ನಿಜನಾ?" ಹಂಸ ಬೆಚ್ಚಿಬಿದ್ದು, "ಅಯ್ಯೋ ಎಲ್ಲಿ ಸಾರ್, ನಾನು ಗೂಡಲ್ ಮಾಡಲ್ಲ." ಆದ್ರೆ ಲಾಲಪ್ಪ ಹಠ, "ನೀನು ಮಾಡ್ತೀಯಾ? ಇಲ್ಲಿಗೆ ನೋಡಿ ನಿಂತೇ ಇರ್ತೀನಿ." ಹಂಸ ಭಯದಿಂದ ತಲ್ಲಣವಾಗಿ ಏನೋ ಮಾಡ್ತಾ ಕುಳಿತರೆ ಪಾಕ್ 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 ಹಂಸ ವಿಚಿತ್ರವಾದ ಬಣ್ಣ ಬಣ್ಣದ ಗೂಡಲ್ಗಳು ಹಾಕ್ತಾ. ಲಾಲಪ್ಪ ಅದನ್ನ ತಟ್ಟೆಯೊಡ್ಡಿ ಗೂಡಲ್ ದೋಸೆ ಮಿಕ್ಸ್ ಮಾಡಿ ಲಾಲು ಸ್ಪೆಷಲ್ ಮಿಲೇಂಜ್ ಅಂತ ತಿನ್ನಿ ಮುಗಿಸ್ತಾನೆ. ಅಂತ ಡ್ರಮ್ ಇದ್ದ ಹಾಗೆ ಬಾರ್ತಾ ಶುರು. ಅಯ್ಯೋ! ಲಾಲಪ್ಪ ಕಂಗಾಲಾಗಿ, "ಅಯ್ಯೋ ಲಾಲು, ನೀನೇನಪ್ಪ ಹಾಕಿದಿದ್ರಿ? ಹೊಟ್ಟೆ ಸ್ಫೋಟ ಆಗೋ ಹಾಗಿದೆ." ಹಂಸ ಕಣ್ಣೆತ್ತಿ ಹೇಳ್ತು, "ಸಾರ್, ಗೂಡಲ್ನ ತಿನ್ಬೇಕಾದ್ರೆ ಕ್ಯಾಂಟ್ರಾಕ್ಟ್ ಬೇಕು. ಜಾಸ್ತಿ ತಿಂದ್ರೆ ಸೈಡ್ ಎಫೆಕ್ಟ್ ಬರ್ತವೆ."